ಹಿಂದೂ ಸಮಾಜ ಒಟ್ಟಿಗೆ ಅವಡೊಂದು ಪ್ರಾಮಾಣಿಕತೆ ಕೆಲಸ ಮಾಡ್ತೇನೆ.
ಹಾಂ,
ಮಾಲಿಂಗೇಶ್ವರನ ಆಶೀರ್ವಾದಡು ಪುತ್ತಿಲ ಪರಿವಾರ ಡಿಪ್ಪುನಲ್ಲ ಪ್ರಾಮಾಣಿಕವಾದ ಹಿಂದೂ ಸಮಾಜ ಒಟ್ಟಿಗೆ ಅವಡೊಂದು ಕೆಲಸ ಮಾಡ್ತೈತೆ. ಇತ್ತು ಬಿಜೆಪಿದ ಜವಾಬ್ದಾರಿ ಹೆಂಗೆ ಬೈದನು, ಬಿಜೆಪಿದ ಜವಾಬ್ದಾರಿ ಇಪ್ಪನಾಗಲ್ಲ ಪ್ರಾಮಾಣಿಕವಾಗಿ ಹಿಂದೂ ಸಮಾಜ ಒಟ್ಟಿಗೆ ಆದ ನಮ್ಮ ಮಾತೆಲ್ಲ ದೇಶಕ್ಕೆ ಬೋಡಾದ ಕೆಲಸ ಮಲ್ಪು ಅನ್ಪನ ಉದ್ದೇಶಡು ನಾನು ಪ್ರಾಮಾಣಿಕವಾದ ಕೆಲಸ ಮಲ್ತು. ಅಂಡ ಕೂಡ ಯಾನ ಶ್ರೀನಿವಾಸ ಕಲ್ಯಾಣಕ್ಕೆ ಬರ್ಪುನಂಚಿನ ಸಮಯಡು ಅಲ್ಪ ಗೇಟ್ ಪಾಡಿಯರು. ಗೇಟ್ ಪಾಡ್ದು ನಾನು ಪಿರ ಪೋಲೆ ಪೋಲೆ ಅನ್ಪುನಂಚಿನ ಸೂಚನೆ ಕೊರಿಯರು. ಎಂಕ್ ಅವಮಾನ ಮಲ್ತರಿ, ಎಂಕ್ ಬೇನೆ ಕೊರ್ಪುನಂಚಿನ ಬೇಲೆ ಮಲ್ತು. ಎನ್ನ ಬುಡದಿಕ್ಕ ಈ ಮಾಲಿಂಗೇಶ್ವರ ದೇವರು ಕಣ ನೀರು ಪಡ್ಡಂಚಿನ ಪರಿಸ್ಥಿತಿ ಕೊಡತ್ತೀರಿ. ಯಾನ್ ಆಗ್ಲಿಕ್ಕೆ ಶಿಕ್ಷೆ ಕೊರಡದು ಯಾನ್ ಪನ್ಪುಜಿ, ಯಾನ್ ಶಿಕ್ಷೆ ಕೊರಡದು ಪನ್ಪುಜಿ, ಯಾನ್ ಶಿಕ್ಷೆ ಕೊರಡದು ಯಾನ್ ಆಗ್ಲೇ ಪನ್ಪುಜಿ.
ಏನು ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ, ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ, ಅದಾಲ ಆಪುಜ ಸರಿ ಮಾಡ್ಕೊಳ್ಳಿ, ಆಯ್ತು, ಬುದ್ಧಿ ಕೊರಡು.
ಅಂಡಾಗ್ಲಿ ಎಡ್ಡೆ ಬುದ್ಧಿ ಕೊರ್ಲೇನು ಮಾತ್ರ ಎನ್ನ ಪ್ರಾರ್ಥನೆ ಮಾಲಿಂಗೇಶ್ವರಡ.
ಆಗಲಿ ಮುಖ್ಯವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಲ್ಲಿ ಎಲ್ಲ ಹಿಂದೂ ಸಮಾಜ ಅಥವಾ ಸಂಘಟನಾತ್ಮಕವಾದಂತಹ ಪಕ್ಷ ಬೆಳೆಯಬೇಕು ಅಂತ ಹೇಳುವ ಸಂಕಲ್ಪದಲ್ಲಿ ನಮ್ಮ ಆ ಮನಸಂಕಲ್ಪವನ್ನು ಮಹಾಲಿಂಗೇಶ್ವರನ್ನು ದೃಢವಾಗಿ ಅದನ್ನು ಒಪ್ಪಿಕೊಂಡು ಮುಂದಕ್ಕೆ ಆ ಭಾರತೀಯ ಜನತಾ ಪಕ್ಷದಲ್ಲಿ ಆಗಲಿ ಅಥವಾ ಪುತ್ತಿಲ ಪರಿವಾರದಲ್ಲಿ ಆಗಲಿ ಅವರು ಎಲ್ಲ ಹಿಂದೂ ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇನ್ನು ಮುಂದಕ್ಕೆ ಅಂತಹ ಅಪವಾದಗಳು ಅಪಕೀರ್ತಿಗಳನ್ನು ತರುವಂತಹ ಕೆಲಸಗಳನ್ನು ಯಾರು ಕೂಡ ಮಾಡದೆ ಎಲ್ಲರಿಗೂ ಸದ್ಬುದ್ಧಿ ಸಚ್ಚಿಂತನೆ ಮೂಲಕ ದೇವರು ಆ ನ್ಯಾಯಯುತವಾಗಿ ಅದನ್ನು ಪರಿಗಣಿಸಿ ಮುಂದಕ್ಕೆ ಎಲ್ಲರಿಗೂ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೆ ಆಗಿದ್ದಂತಹ ತಪ್ಪುಗಳಾಗಿದ್ದಲ್ಲಿ ಅದನ್ನೆಲ್ಲ ಕ್ಷಮಿಸಿ ಮನ್ನಿಸಿ ಮುಂದಕ್ಕೆ ನಮ್ಮ ಸಕಲ ಇಷ್ಟಾರ್ಥ ಮನಸಂಕಲ್ಪಗಳನ್ನು ಅದೆಲ್ಲವನ್ನು ಈಡೇರಿಸಿಕೊಟ್ಟು ಮುಂದಕ್ಕೆ ಅಂತಹ ಘಟನೆಗಳನ್ನು ಮರುಕಳಿಸದೆ ಆ ಹಿಂದೂ ಸಮಾಜದಲ್ಲಿ ಎಲ್ಲರೂ ಒಗ್ಗೂಡಿ ಅನ್ಯೋನ್ಯ ಐಕ್ಯಮತ್ಯದಿಂದ ಒಮ್ಮನಸ್ಸಿನಿಂದ ಆ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಶಕ್ತಿ ಚೈತನ್ಯ ಭಾಗ್ಯವನ್ನು ಎಲ್ಲರಿಗೂ ಅನುಗ್ರಹಿಸಿ ಸಕಲ ಇಷ್ಟಾರ್ಥಗಳೊಂದಿಗೆ ಮುಂದಕ್ಕೆ ಆರೋಗ್ಯವಂತರಾಗಿ ಜ್ಞಾನವಂತರಾಗಿ ಶ್ರೇಯವಂತರಾಗಿ ಈ ಕ್ಷೇತ್ರದಲ್ಲಿ ಅಥವಾ ರಾಜ್ಯ ರಾಷ್ಟ್ರದಲ್ಲಿ ಎಲ್ಲರೂ ಕೂಡ ನಮ್ಮ ಸಮಾಜ ಬಾಂಧವರಿಂದ ಎಲ್ಲ ಒಗ್ಗಟ್ಟಾಗಿ ಅನ್ಯೋನ್ಯ ಐಕ್ಯಮತ್ಯ ಪ್ರಾಪ್ತಿಯಾಗಿ ಆ ಭಾರತೀಯ ಜನತಾ ಪಕ್ಷ ಅಥವಾ ನಮ್ಮ ಏನು ಸಂಘಟನಾತ್ಮಕ ಕಾರ್ಯಗಳುಂಟು ಅದೆಲ್ಲ ಯಶಸ್ವಿಯಾಗಿ ಮುಂದಕ್ಕೆ ಮುನ್ನಡೆಯುವಂತೆ ಪೂರ್ಣ ಅನುಗ್ರಹವನ್ನು ಸಾಫಲ್ಯತೆಯನ್ನು ಅನುಗ್ರಹಿಸಬೇಕು. ಎಲ್ಲ ಅಪವಾದ ಅಪಕೀರ್ತಿಗಳಿಂದ ಮುಂದಕ್ಕೆ ಮುಕ್ತರಾಗಬೇಕು ಅಂತೇಳಿ ಮನಸ್ಸು ಗಟ್ಟಿ ಮಾಡುವುದಲ್ಲ ಪೂಜೆ.
ಹೌದು.
ಮಹಾಲಿಂಗೇಶ್ವರನ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷನಾಗಿ, ಪುತ್ತಿಲ ಪರಿವಾರದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದು ಸಮಸ್ತ ಹಿಂದೂ ಸಮಾಜ ಒಟ್ಟಿಗೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡಿದ್ದು. ಪುತ್ತಿಲ ಪರಿವಾರದಲ್ಲಿ ಇರುವಾಗಲೂ ನನ್ನ ಯಾವುದೇ ಸ್ಟೇಟ್ಮೆಂಟ್ಗಳನ್ನು, ಯಾವುದೇ ನೀವು ವಿಡಿಯೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಸಮಸ್ತ ಹಿಂದೂ ಸಮಾಜ ಒಟ್ಟಿಗೆ ಆಗಿ ಈ ದೇಶದ ಉನ್ನತಿಗಾಗಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಭಾವನೆ ಆಗಿತ್ತು. ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುವಂಥ ಅವಕಾಶವನ್ನು ಬಿಜೆಪಿ ನನಗೆ ಒದಗಿಸಿದಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಹಿಂದೂ ಸಮಾಜವನ್ನು ಒಟ್ಟು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿಯೇ ನಾನು ಕೆಲಸ ಮಾಡಿದ್ದೆ. ನಿನ್ನೆ ನಡೆದಂಥ ಘಟನೆ ನಿಮಗೆಲ್ಲರಿಗೂ ಗೊತ್ತಿದೆ. ಹಿಂದೂ ಸಮಾಜದ ಕಾರ್ಯಕ್ರಮ, ನೀವು ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ನನ್ನ ಮನೆಗೆ ಬಂದು ಆ ಆಹ್ವಾನವನ್ನು ನೀಡಿದಂಥ ಸಂದರ್ಭದಲ್ಲಿ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಪತ್ರಿಕೆ ವಿತರಣೆ ಗ್ರಾಮ ಮಟ್ಟದಲ್ಲಿ ನಡೆದಂಥ ಸಂದರ್ಭದಲ್ಲಿ ನಾನು ಆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಆನಂತರ ಚಪ್ಪರ ಮುಹೂರ್ತ ಸಂದರ್ಭದಲ್ಲಿ, ಕಾರ್ಯಾಲಯ ಉದ್ಘಾಟನೆ ಸಂದರ್ಭದಲ್ಲಿ, ಅದೇ ರೀತಿ ಪೇಟೆಯಲ್ಲಿ ಆಮಂತ್ರಣ ವಿತರಣೆ ಸಂದರ್ಭದಲ್ಲಿ ನಾನು ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೆ. ಹಿಂದೆ ಎರಡು ನಡೆದಂಥ ಶ್ರೀನಿವಾಸ ಕಲ್ಯಾಣದಲ್ಲೂ ನಾನು ಸಕ್ರಿಯವಾಗಿ ಭಾಗವಹಿಸಿದ್ದೆ. ಮೊನ್ನೆ ನಡೆದಂಥ ಸ್ವಲ್ಪ ವಿದ್ಯಮಾನದ ನಂತರ ನನಗೆ ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನೋ ಒಂದು ಒತ್ತಡ ನನ್ನ ಮೇಲೆ ಹಾಕಿದರು. ತದನಂತರ ಬೇರೆ ಬೇರೆ ವಿಚಾರಗಳು ನಡೆದು ಅಂತಿಮವಾಗಿ ಪುತ್ತಿಲ ಪರಿವಾರದ ಎಲ್ಲ ನಮ್ಮ ಹಿತೈಷಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಟಂಥ ಸಂದರ್ಭದಲ್ಲಿ ನಾನು ಆ ಕಾರ್ಯಕ್ರಮಕ್ಕೆ ನಿನ್ನೆ ಬಂದಂಥ ಸಂದರ್ಭದಲ್ಲಿ ನನ್ನ ಪತ್ನಿ ಸಮೇತನಾಗಿ ನಾನು ಆ ಕಾರ್ಯಕ್ರಮದಲ್ಲಿ ಬಂದಿದ್ದೆ. ಆದರೆ ನಾನು ಸಭಾಂಗಣಕ್ಕೆ ಹೋಗುವಂಥ ಸಂದರ್ಭ ಅಲ್ಲಿ ನನಗೆ ಗೇಟ್ ಹಾಕಿ ನನ್ನನ್ನು ಕಾರ್ಯಕ್ರಮದಿಂದ ವಾಪಸ್ ಕಳಿಸುವಂಥ ವ್ಯವಸ್ಥೆ ಆಯಿತು. ಆದರೆ ಅಲ್ಲಿದ್ದಂಥ ಕಾರ್ಯಕರ್ತರು ಆ ವ್ಯವಸ್ಥೆಯನ್ನು ಒಪ್ಪದೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದರು ನಮ್ಮ ಮಿತ್ರರು. ಆದರೆ ನಮ್ಮ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮೇಲೆ ನನಗೆ ತುಂಬ ನೋವಾಯಿತು. ನನಗೆ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದರು.
ನನ್ನ ಮಹಾಲಿಂಗೇಶ್ವರ ದೇವರ ಈ ಸತ್ಯದ ಮಣ್ಣಿನಲ್ಲಿ ನನ್ನ ಪತ್ನಿ ಕಣ್ಣೀರು ಹಾಕುವಂಥ ಸಂದರ್ಭ ನಿನ್ನೆ ಬಂತು. ಅವಳು ಆ ಮಣ್ಣಿಗೆ ಕಣ್ಣೀರು ಹಾಕಿದ್ಲು. ಅದಕ್ಕೆ ಭಾರಿ ಇದು ಸಮಾಜಕ್ಕಾಗಿ ಈ ರೀತಿ ಕೆಲಸ ಮಾಡಿದ್ರು, ಈ ರೀತಿ ನನಗೆ ಅನ್ಯಾಯ ಆಯ್ತಲ್ಲ ಅಂತ ಬೇಜಾರು ನನಗೆ. ಮಹಾಲಿಂಗೇಶ್ವರನಲ್ಲಿ ನನ್ನ ವಿನಂತಿಷ್ಟೇ, ನನಗೆ ಏನೆಲ್ಲ ಆಗಿದೆ ಅದು ಮಹಾಲಿಂಗೇಶ್ವರನಿಗೆ ಗೊತ್ತಿದೆ, ಅದು ಅವನೇ ತೀರ್ಮಾನ ಮಾಡ್ತಾನೆ. ಆ ಮಾಡಿದಂಥ ವ್ಯಕ್ತಿಗೆ ಸಂಸಾರ ಇರುವ ಕಾರಣ ನಾನು ಯಾವುದೇ ರೀತಿಯಲ್ಲಿ ಮಹಾಲಿಂಗೇಶ್ವರ ತಪ್ಪು ತೀರ್ಮಾನ ಮಾಡಬಾರ್ದು ಅಂತ ಮಹಾಲಿಂಗೇಶ್ವರನಲ್ಲಿ ವಿನಂತಿ ಮಾಡಿದ್ದೇನೆ. ನಿಮ್ಮ ಎದುರಲ್ಲೇ ನಾನು ವಿನಂತಿ ಮಾಡಿದ್ದೇನೆ. ಸಂಸಾರ ಇರುವಂಥ ವ್ಯಕ್ತಿ ಯಾರದೋ ಪ್ರೇರಣೆಗೆ ಒಳಗಾಗಿ ಆ ರೀತಿ ಅವರು ಮಾಡಿರ್ಬೋದು, ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ. ಅದೇ ರೀತಿ ಅದನ್ನು ಯಾರು ಮಾಡಿಸಿದಾರೋ ಅವರಿಗೂ ಸದ್ಬುದ್ಧಿಯನ್ನು ಕೊಡಲಿ. ಮತ್ತು ಅಲ್ಲಿನ ನಿನ್ನೆ ಆ ಕಾರ್ಯಕ್ರಮದಲ್ಲಿ ಅಪಮಾನ ಮಾಡುವಂಥ ಕೆಲಸ ನನ್ನೊಬ್ಬನಿಗೆ ಆಗಿದೆ. ನೂರಾರು ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಇರುವಂತಹ ಪಕ್ಷದ ಪದಾಧಿಕಾರಿಗಳು ಅಲ್ಲಿ ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆದರೆ ಯಾರಿಗೂ ನೀಡದಂಥ ನೋವು, ಯಾರಿಗೂ ಮಾಡದಂಥ ಅಪಮಾನವನ್ನು ನನಗೆ ಮಾಡಿದರು. ಎಲ್ಲವನ್ನು ಮಹಾಲಿಂಗೇಶ್ವರ ತೀರ್ಮಾನ ಮಾಡಲಿ.
ಕಟೀಲ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರು ಆಮೇಲೆ.
ಮಹಾಲಿಂಗೇಶ್ವರ
ಸರ್, ಈಗ ಒತ್ತಡ ಯಾರು ಹಾಕಿದ್ದು ನಿಮಗೆ? ಅಂದ್ರೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಒತ್ತಡಗಳೇನೋ ಇತ್ತು ಅಂತ ಹೇಳಿದ್ರಲ್ಲ, ಯಾರು ಹಾಕಿದ್ದು ಒತ್ತಡ?
ಅದು ಒತ್ತಡ ಹಾಕಿದವರಿಗೆ ಗೊತ್ತಿದೆ ಯಾರು ಅಂತೇಳಿ. ಮುಂದಿನ ದಿನಗಳಲ್ಲಿ ಆ ಹೆಸರನ್ನು ನಿಮ್ಮ ಮುಂದೆ ಹೇಳ್ತೀನಿ ನಾನು. ಸದ್ಯಕ್ಕೆ ನಾವೀಗ ಮಹಾಲಿಂಗೇಶ್ವರನ ಎದುರು ಇರುವ ಕಾರಣ ಯಾರ ಹೆಸರನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸುವುದಿಲ್ಲ.
ಈಗ ನಿಮ್ಮನ್ನು ಹೊರಗೆ ಹಾಕಿದ ವ್ಯಕ್ತಿಗೆ ನಿಮ್ಮ ಪರಿಚಯ ಇದೆಯಾ? ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವರಿಗೆ ಪರಿಚಯ ಇದೆ. ಅವರು ಈ ರಾಜಕೀಯ ವಿದ್ಯಮಾನಗಳು ನಡೆದಂಥ ಸಂದರ್ಭದಲ್ಲಿ ನನಗೆ ಫೋನ್ ಮಾಡಿ, ಫೋನು ಮಾತ್ರ ಮಾಡಲಿಲ್ಲ ಅವರು, ಆನಂತರ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಆ ಬಗ್ಗೆ ವಾಯ್ಸ್ ಮೆಸೇಜ್ಗಳನ್ನು ಅವರು ಹಾಕಿದ್ದಾರೆ ನನ್ನ ವಿರುದ್ಧವಾಗಿ.
ನಿಮ್ಮ ವಿರುದ್ಧ ಅಂತ.
ನನಗೆ ಎಲ್ಲ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಅವರು ವಾಯ್ಸ್ ಆದ ಕಾರಣ ಅವರಿಗೆ ನನ್ನ ಪರಿಚಯ ಇರಲೇಬೇಕಲ್ಲ.
ಕಟೀಲ್ ಅವರು ಮಾತಾಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಏನಾದ್ರು?
ನಮ್ಮ ಈ ಘಟನೆ ನಡೆದ ಮೇಲೆ ಜಿಲ್ಲೆಯ ಅಧ್ಯಕ್ಷರು ಸಾಂತ್ವನವನ್ನು ಹೇಳಿದ್ದಾರೆ. ರಾಜ್ಯದ ಅಧ್ಯಕ್ಷರು ಇವತ್ತು ಬೆಳಿಗ್ಗೆ ನಮಗೆ ಸಾಂತ್ವನವನ್ನು ಹೇಳಿದ್ದಾರೆ. ನಮ್ಮ ಮಾಜಿ ರಾಜ್ಯದ ಅಧ್ಯಕ್ಷರು nalin kumar kateel ಅವರು ಸಾಂತ್ವನ ಹೇಳಿದ್ದಾರೆ. ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು ಸಾಂತ್ವನ ಹೇಳಿದ್ದಾರೆ. ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಸಮೇತ ಮತ್ತು ಮಂಡಲದ ಅಧ್ಯಕ್ಷರುಗಳು ಸಾಂತ್ವನ ಹೇಳಿದ್ದಾರೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ನೂರಾರು ಕಾರ್ಯಕರ್ತರು ಈ ಘಟನೆ ನಡೆದ ಮೇಲೆ ಈ ಕ್ಷಣದ ತನಕ ನನಗೆ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ಯಾಕಂದರೆ ನಾನು ಎಲ್ಲರನ್ನ ಒಟ್ಟು ಮಾಡಿಕೊಂಡು ಇಲ್ಲಿ ಹಿಂದೂ ಸಮಾಜಕ್ಕೆ ಒಂದು ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೂ ಸಮಾಜದ ನೇತೃತ್ವ ಇರಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿದ್ದೇವೆ. ಇನ್ನು ಮುಂದೆ ಮಹಾಲಿಂಗೇಶ್ವರನ ಆಶೀರ್ವಾದದಿಂದ ಅದೇ ನಿಟ್ಟಿನಲ್ಲಿ ನನ್ನ ಜೀವ ಇರೋ ತನಕ ಅದೇ ನಿಟ್ಟಿನಲ್ಲಿ ನನ್ನ ಕೆಲಸವನ್ನು ನಾನು ಮುಂದುವರಿಸ್ತೇನೆ.
ನಿಮಗೆ ಆಮಂತ್ರಣ ಕೊಟ್ಟವರು ಯಾರು ಮನೆಗೆ?
ನಮಗೆ ಆಮಂತ್ರಣ ಕೊಡಲಿಕ್ಕೆ ಜವಾಬ್ದಾರಿ, ಪುತ್ತಿಲ ಪರಿವಾರದಲ್ಲಿ ಜವಾಬ್ದಾರಿ ಇರುವಂಥ 3 ಜನ ಬಂದು ಆಮಂತ್ರಣವನ್ನು ಕೊಟ್ಟಿದ್ದಾರೆ.
ಅಲ್ಲ, ವಿಘಟನೆ ಮಾಡುವುದಿಲ್ಲ, ನಾವು ಸಂಘಟನೆ ಮಾಡ್ತೇವೆ ಅಂತ ವೇದಿಕೆಯಲ್ಲಿ ಹಿಂದಿನ ದಿವಸ ಹಿಂದವಿ ಸಾಮ್ರಾಜ್ಯದಲ್ಲಿ ಭಾಷಣ ಮಾಡಿದ್ದಾರೆ ಒಂದಷ್ಟು ಜವಾಬ್ದಾರಿ ಇರೋರು. ಇವತ್ತು ತಮ್ಮನ್ನು ಇವತ್ತು ಹೊರಗಡೆ ಅಥವಾ ತಮಗೆ ತಡೆಯುವಂಥದ್ದು ವಿಘಟನೆ ಮಾಡಿದಾಗ ಆಗಲಿಲ್ಲ, ಅಥವಾ ತಾವು ಬಿಜೆಪಿಯಲ್ಲಿ ಇದ್ದೀರಿ ಅನ್ನೋ ಕಾರಣಕ್ಕಾಗಿ ತಮ್ಮನ್ನು ಹೊರಗೆ ಹಾಕಿದ್ದು ಅಂತ ಹೇಳೋ ಚರ್ಚೆಗಳಾಗ್ತಾ ಇದೆ.
ನಿಮ್ಮ ಪ್ರಶ್ನೆಗೆ ನಿನ್ನೆ ಏನು ಆ ನೋವನ್ನು ನನಗೆ ಕೊಟ್ಟಿದ್ದಾರೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರಿಸುವುದಕ್ಕಿಂತ ಅವರೇ ಉತ್ತರಿಸುವುದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅವರಿಗೂ ಸದ್ಬುದ್ಧಿಯನ್ನು ಕೊಡಲಿ ಮಹಾಲಿಂಗೇಶ್ವರ, ಅಷ್ಟೇ ನಮ್ಮ ಪ್ರಾರ್ಥನೆ, ಬೇರೆ ಏನಿಲ್ಲ. ನಿಮ್ಮ ಮುಖಾಂತರವೇ ನಾನು ಅದನ್ನು ಮನವಿ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಹಿಂದೂ ಸಮಾಜವನ್ನು ವಿಘಟನೆ ಮಾಡುವಂಥ ಕೆಲಸವನ್ನು ಯಾರೂ ಮಾಡಬೇಡಿ. ಎಲ್ಲರೂ ನಾವು ಒಂದಾಗಿ ಒಟ್ಟಾಗಿ ಹಿಂದೂ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡುವ. ಪುತ್ತಿಲ ಪರಿವಾರದಲ್ಲಿ ಹಿಂದೂಗಳು ಮತ್ತು ಬಿಜೆಪಿಯವರನ್ನು ಬಿಟ್ಟು ಬೇರೆ ಯಾರೂ ಅಲ್ಲಿ ಇಲ್ಲ. ಹಿಂದೂಗಳು ಮತ್ತು ಬಿಜೆಪಿಯವರೇ ಅಲ್ಲಿರುವುದು. ಆದ ಕಾರಣ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಕೆಲಸ ಮಾಡುವ ಅನ್ನೋದು ನನ್ನ ಭಾವನೆ.
ಸರ್, ಅಲ್ಲಿ ಇದ್ದವರ ಗಮನಕ್ಕೆ ಏನಾದ್ರು ಇದು ಬಂದಿತ್ತು ಘಟನೆ ಏನಾಯ್ತು?
ಅಲ್ಲಿ ನಿಮ್ಮ ಮಾಧ್ಯಮದವರು ಸ್ಟ್ಯಾಂಡ್ ಇತ್ತಲ್ಲ, ಆ ಸ್ಟ್ಯಾಂಡಿನ ಹಿಂದ್ಗಡೆ ನಡೆದಂಥ ಇದು ಘಟನೆ.
ಘಟನೆ.
ಅಲ್ಲಿ ಎಲ್ಲ ನಮ್ಮ ವಿಡಿಯೋಗ್ರಾಫರ್ಸ್ ಇದ್ದು ಅದರ ಹಿಂದೆ ಇರುವಂಥ ಏನು ಬ್ಯಾರಿಕೇಡ್ ಏನಿದೆ ಅಲ್ಲಿ ನಡೆದಂಥ ಘಟನೆ ಇದು.
ನೀವೊಮ್ಮೆ ಒಳಗೆ ಹೋಗಿ ಆಗಿಲ್ಲ, ಒಳಗೆ ಹೋದ ನಂತರ ನಿಮ್ಮನ್ನು ಕೂತ್ಕೊಳ್ಳಿಕ್ಕೆ.
ಇಲ್ಲ ಇಲ್ಲ, ನಾನು
ನಾಯಕರ ಗಮನಕ್ಕೆ ಏನಾದ್ರು ಬಂತ ಸರ್?
ಅಲ್ಲಿ ನನಗೆ ಅದು ಸರಿಯಾಗಿ ಮಾಹಿತಿ ಇಲ್ಲ. ಬಟ್ ಅಲ್ಲಿ ಯಾರ್ಯಾರು ಪ್ರಮುಖರಿದ್ದರು ಅವರೆಲ್ಲ ಬಂದು ಆ ಕ್ಷಣದಲ್ಲೇ ನನ್ನನ್ನು ಸಾಂತ್ವನ ಮಾಡುವಂಥ ಕೆಲಸವನ್ನು ಮಾಡಿದರು. ನನ್ನ ಪತ್ನಿ ಕಣ್ಣೀರು ಹಾಕ್ತಾ ಇದ್ದಳು, ಅವಳನ್ನು ಸಂತೈಸುವ ಕೆಲಸವನ್ನು ಅಲ್ಲಿ ಇದ್ದರಂಥ ಎಲ್ಲ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ.
ನಿಮ್ಮನ್ನ ಮತ್ತೇನಾದ್ರು ಅವರು ಗೌರವಿಸುವ ಥರ ಏನಾದ್ರು ಮಾಡಿದ್ರ ಅಲ್ಲಿ? ನಿಮ್ಮನ್ನು ಗುರುತಿಸುವ ಪ್ರಕ್ರಿಯೆ ಏನಾದ್ರು ಮಾಡಿದ್ರ?
ಇಲ್ಲಿ ಅಂಥ ಯಾವುದೇ ಪ್ರಕ್ರಿಯೆಗಳಲ್ಲಿ ನಡೀಲಿಲ್ಲ.
Yes, thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma?
Huh?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.